ಇಂದು ಒಂದು ದಿವಸದ ಅಸ್ಪೃಶ್ಯತಾ ನಿವಾರಣಾ ಕಾರ್ಯಕ್ರಮವನ್ನು ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು, ಅದರಲ್ಲೂ ಸಮಾಜದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಎಲ್ಲ ವರ್ಗದ ಏಳಿಗೆಗೆ ನಿರಂತರವಾಗಿ ಆ, ದಿಡುವಿಲ್ಲದೆ ದಿನನಿತ್ಯ ನಿರಂತರವಾಗಿ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಇಂಥ ಅಭೂತವಾದ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತ ಕೇಳಿಕೊಂಡಾಗ ಅವರು ಈ ಅಸ್ಪೃಶ್ಯತಾ ನಿವಾರಣಾ ಕಾರ್ಯಕ್ರಮ ಅತ್ಯಂತ ಪರಿಣಾಮಕಾರಿಯಾಗಿ ಮತ್ತು ಎಲ್ಲ ಆಶಾ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಇದು ಪರಿಣಾಮಕಾರಿಯಾಗಿ ಮಾಡುವಂತ ಕಾರ್ಯಕ್ರಮವನ್ನ ಈ ಕಾರ್ಯಕ್ರಮವನ್ನ ಅನ್ಕೊಂಡಿದ್ದೇವೆ. ಅದಕ್ಕೆ ಮೊಟ್ಟ ಮೊದಲಾಗಿ ನಾನು ಇಲಾಖೆಯ ಪರವಾಗಿ ಆ ಸನ್ಮಾನ್ಯರಿಗೆ ಇಲಾಖೆಯ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅತ್ಯಂತ ದೊಡ್ಡ ಇಲಾಖೆ. ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಇಲಾಖೆಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ಒಂದರಿಂದ ಏಕಲವ್ಯ ಶಾಲೆಗಳನ್ನ, ಇಂದಿರಾ ಗಾಂಧಿ ಶಾಲೆಗಳನ್ನ, ಮೊರಾರ್ಜಿ ಶಾಲೆಗಳನ್ನ ನಾವು ಈ ಪ್ರವೇಶ ಪ್ರವೇಶವನ್ನು ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮಿತಿ ಒಳಪಟ್ಟ ಏಳುನೂರ ಐವತ್ತು ರೂಪಾಯಿಗಳನ್ನ ವಸತಿ ನಿಲಯದಲ್ಲಿ ಕೊಡ್ತಾ ಇದ್ದೇವೆ. ಪ್ರತಿ ದಿವಸ ಅವರಿಗೆ ಮಕ್ಕಳಿಗೆ ಮೆನು ಚಾರ್ಟ್ ಪ್ರಕಾರ ಆಹಾರವನ್ನು ನೀಡ್ತಾ ಇದ್ದೇವೆ ಮತ್ತು ಪೌಷ್ಟಿಕ ಆಹಾರಗಳನ್ನು ನೀಡ್ತಾ ಇದ್ದೇವೆ. ಆ ವಿದ್ಯಾರ್ಥಿನಿಯರಿಗೆ ಶುಚಿ ಸಂಭ್ರಮಗಳನ್ನ, ನ್ಯಾಪ್ಕಿನ್ಗಳನ್ನ ನೀಡ್ತಾ ಇದ್ದೇವೆ. ಆ ಜೊತೆಗೆ ಕರಾಟೆಯನ್ನ ಸಹ ವಿಶೇಷವಾಗಿ ಆತ್ಮರಕ್ಷಣೆ ಮತ್ತು ಸ್ವಯಂ ಕೌಶಲ್ಯಗಳನ್ನು ಅಭಿವೃದ್ಧಿಯನ್ನು ಪಡಿಸಬೇಕು ಎಂಬುದಾಗಿ ಇಲಾಖೆಯು ಆ, ಅದರಲ್ಲೂ ಮತ್ತು ಮಹಿಳಾ ವಸತಿ ನಿಲಯದಲ್ಲಿ ಮಹಿಳಾ ಕರ ಯಾರು ಈ ಪರಿಶಿಷ್ಟ ಜಾತಿಯ ಹುಡುಗಿಯನ್ನ ಮೇಲ್ಜಾತಿಯ ಹುಡುಗ ಮದುವೆ ಆದ್ರೆ ಅವನಿಗೆ ಮೂರು ಲಕ್ಷ ರೂಪಾಯಿ ಇದೆ. ಆ, ಇನ್ನ ಸಾಮಾನ್ಯ ವಿದ್ಯಾ ಸಾಮಾನ್ಯ ಹುಡುಗನಿಗೆ ಮದುವೆ ಆದ್ರೆ ಅದನ್ನ ಎರಡೂವರೆ ಲಕ್ಷ ರೂಪಾಯಿಗಳನ್ನ ಕೊಡ್ತಾ ಇದ್ವಿ. ಸರಳ ವಿವಾಹವನ್ನ ಮಾಡಿದಾಗ ಐವತ್ತು ಸಾವಿರ ರೂಪಾಯಿಗಳನ್ನ ನಾವು ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಕೀಲ ವೃತ್ತಿಯಲ್ಲಿ ಹೋಗಿ ಸಂಪೂರ್ಣವಾಗಿ ಮೂರು ವರ್ಷ ಮುಗಿಸಿ ಬಾರ್ ಕೌನ್ಸಿಲ್ ಅಲ್ಲಿ ಮತ್ತು ಪ- ತೇರ್ಗಡೆಯಾದಂತ ವಿದ್ಯಾರ್ಥಿಗಳಿಗೆ ಸತತವಾಗಿ ಎರಡು ವರ್ಷಗಳ ಕಾಲ ಹತ್ತು ವರ- ಹತ್ತು ಸಾವಿರ ರೂಪಾಯಿಗಳನ್ನ ಅವರಿಗೆ ಗೌರವಧನವನ್ನ ಮತ್ತು ಪ್ರಾಕ್ಟೀಸ್ ಅನ್ನ ಸೀನಿಯರ್ ಲಾಯರ್ಗಳನ್ನ ಮಾಡಲಿಕ್ಕೆ ಕೊಡ್ತಾ ಇದ್ದೇವೆ. ಜೊತೆಗೆ ಆದರ್ಶ ಗ್ರಾಮಗಳನ್ನ, ಅನೇಕ ಕಂದಾಯ ಗ್ರಾಮಗಳನ್ನ, ಸ್ಮಶಾನ ಭೂಮಿ ಅಭಿವೃದ್ಧಿಗೆ ಈ ಇಲಾಖೆಗಳನ್ನ ಆ ಕೆಲಸಗಳನ್ನ ಮಾಡ್ತಾ ಇದೆ. ಬಹಳಷ್ಟು ಬಹುಮುಖ್ಯವಾಗಿ ಅಂತ ಹೇಳಿದ್ರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಎಲ್ಲ ವರ್ಗದ ಜನಗಳಿಗೆ, ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಎಸ್ ಸಿ ಎಸ್ ಟಿಗಳಿಗೆ ಕೊಡ್ತಾ ಇದ್ದೇವೆ, ಇಪ್ಪತ್ತೈದು ಪರ್ಸೆಂಟ್ ನಾವು ಬಿ ಸಿ ಎಂ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಎಲ್ಲ ವಿದ್ಯಾರ್ಥಿಗಳು ಸಹಬಾಳ್ವೆ, ಸಹಾನುಭೂತಿ, ಒಂದು ಸಹಕಾರ ಮನೋಭಾವದಿಂದ ಅವರು ಒಟ್ಟಿಗೆ ಜೀವನವನ್ನ ಮಾಡಬೇಕು. ಒಂದೇ ವಸತಿ ನಿಲಯದಲ್ಲಿ ನಾಲ್ಕು ಐದು ವಿದ್ಯಾರ್ಥಿಗಳನ್ನ ಸೇರಿ ಆ ವಸತಿ ನಿಲಯದಲ್ಲಿ ಸಹಬಾಳ್ವೆ, ಸಹ ಕುಟುಂಬದ ರೀತಿಯಲ್ಲಿ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಕಾರ್ಯಕ್ರಮಗಳನ್ನ ಭಾಗವಹಿಸಲಿಕ್ಕೆ ಇಲಾಖೆ ಈ ತನ್ನ ದಿಟ್ಟ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಅದೇ ಜೊತೆಗೆ ದೇವದಾಸಿ ವಿವಾಹವಾದಂತ ಮಕ್ಕಳಿಗೆ, ಆ ದೇವದಾಸ ಅವಲಂಬಿತರಿಗೆ ಮತ್ತೆ ಮ್ಯಾನ್ಯಲ್ ಸ್ಕೆವೆಂಜರ್ಸ್ ಏನ್ ನಮ್ಮ ಪೌರ ಕಾರ್ಮಿಕರು ಇರ್ಬೋದು, ಈಗ ಮ್ಯಾನ್ಯಲ್ ಸ್ಕೆವೆಂಜರ್ಸ್ ಇಲ್ಲ. ಈಗ ನಮ್ಮ ಪೌರ ಕಾರ್ಮಿಕರಿಗೆ ನೇರವಾಗಿ ಆ ವಿದ್ಯಾರ್ಥಿಗಳು ಏನು ಮೊರಾರ್ಜಿ, ಇಂದಿರಾ ಗಾಂಧಿ, ಏಕಲವ್ಯ ಈ ಶಾಲೆಗಳು ಇದ್ದಾವೆ, ಆ ಶಾಲೆಗಳಲ್ಲಿ ನೇರವಾದಂತ ನೇಮಕಾತಿಗಳನ್ನ ವಿದ್ಯಾರ್ಥಿಗಳಿಗೆ ಇಲ್ಲಿ ಯಾವುದೇ ಆಯ್ಕೆಯ ಮಾನದಂಡ ಇರೋದಿಲ್ಲ. ಆತ ನಾನು ಪೌರ ಕಾರ್ಮಿಕನಾಗಿ ಇಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆ ಪುರಸಭೆಯಿಂದ ಪ- ಮುಖ್ಯ ಅಧಿಕಾರಿಗಳಿಂದ ಸಹಿಯನ್ನು ಪಡೆದು ಇಲಾಖೆಗೆ ಸಲ್ಲಿಸಿದ್ರೆ ನೇರವಾಗಿ ಕೊಡ್ತಾ ಇದೆ. ಒಟ್ಟಿನಲ್ಲಿ ಇಲಾಖೆಯು ಬಹಳಷ್ಟು ಆ ಪರಿಣಾಮಕಾರಿಯಾದಂಥ ಸಮಾಜದ ಏಳಿಗೆ, ಎಲ್ಲ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಯ ಆ ಪಥದಲ್ಲಿ ಸಾಗಿಸಲಿಕ್ಕೆ ಮಾಡ್ತಾ ಇದೆ. ಆ ಜೊತೆಗೆ ನಾವು ಅಂತಾರಾಷ್ಟ್ರೀಯ ವ್ಯಾಸಂಗವನ್ನು ಮಾಡೋಕ್ಕೆ ಸಾಗರೋತ್ತರ ಪದವಿಯನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ನಾವು ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು ಏನಿರುತ್ತೋ ಆ ವಿದ್ಯಾರ್ಥಿಗಳಿಗೆ ಮತ್ತೆ ನಾವು ಸ್ಕಾಲರ್ಶಿಪ್ಸ್ ಅನ್ನು ಕೊಡ್ತಾ ಇದ್ವಿ. ಪಿ ಎಚ್ ಡಿಯನ್ನು ಮಾಡ್ಬೋದು ಅಥವಾ ಎಂ ಟೆಕ್ ಅನ್ನು ಮಾಡ್ಬೋದು, ಮಾಡಲಿಕ್ಕೆ ಮಾಡ್ತಾ ಇದ್ವಿ. ಆ, ಬಹುಶಃ ಗ- ಮೊನ್ನೆ ಕ- ನಮ್ಮ ಘನ ಸರ್ಕಾರ ಬಹಳಷ್ಟು ಅತ್ಯುತ್ತಮವಾದ ಒಂದು ಒಂದು ಕಾರ್ಯಕ್ರಮ ಮಾಡಿದೆ. ಮೊನ್ನೆ ಎರಡು ತಿಂಗಳಿಂದ ಒಂದು ಆದೇಶ ಆಗಿದೆ. ಯಾರು ಪೇಮೆಂಟ್ ಸೀಟ್ನಲ್ಲಿ ಶೇಕಡ ತೊಂಬತ್ತೈದು ಪರ್ಸೆಂಟ್ ನಂತರ ನೀಟ್ನಲ್ಲಿ ಸೀಟ್ ಲಭ್ಯವಾಗದೆ ಪ್ರೈವೇಟ್ ಕಾಲೇಜಿನಲ್ಲಿ ಗೌರ್ಮೆಂಟ್ ಸೀಟ್ಸ್ ಅಂತಂದ್ರೆ ಈ ಪ್ರತಿ ವರ್ಷ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ವಾರ್ಷಿಕ ವರಮಾನ ಇದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಎರಡು ವರ್ಷಗಳ ಕಾಲ ಪ್ರೈವೇಟ್ ಕಾಲೇಜಿನಲ್ಲಿ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ವ್ಯಾಸಂಗವನ್ನ ಮಾಡಲಿಕ್ಕೆ ಮಾನ್ಯ ಘನ ಸರ್ಕಾರವು, ಮಾನ್ಯ ಮುಖ್ಯಮಂತ್ರಿಗಳು ದಿಟ್ಟ ಹೆಜ್ಜೆಗಳನ್ನ ಮಾಡ್ತಾ ಇದೆ ಅಂತ ಹೇಳ್ತಾ, ಈ ಪ್ರಾಸ್ತಾವಿಕ ನುಡಿಗಳನ್ನ ಆಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು ಮತ್ತು ನಮ್ಮ ಅದರಲ್ಲಿ ವಿಶೇಷವಾಗಿ ಜಗಳೂರಿನ ತಾಲೂಕಿನ ಅಭಿವೃದ್ಧಿಗೆ ನಿರಂತರವಾಗಿ ಅಭಿವೃದ್ಧಿ ಅಧಿಕಾರರು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಇಲಾಖೆಯ ಪರವಾಗಿ ಆ, ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸ್ತಾ, ತಮ್ಮ ಸೇವೆ ನಿರಂತರವಾಗಿ ಇರಲಿ, ಇಂಥ ಜನಗಳಿಗೆ ಭಾಗ್ಯವನ್ನ ಲಭಿಸಲಿ ಅಂತ, ಆ ದೇವರು ಆರೋಗ್ಯ ಭಾಗ್ಯವನ್ನ ನೀಡಲಿ. ಆ ಜೊತೆಗೆ ಅಂಬೇಡ್ಕರ್ ಅವರ ಮಾರ್ಗದರ್ಶನ ಮತ್ತು ಅಂಬೇಡ್ಕರ್ ಅವರ ಆಶೀರ್ವಾದ ನಿರಂತರವಾಗಿ ಅವರಿಗೆ ಇರಲಿ ಅಂತ ನಾನು ಆಶಿಸ್ತಾ, ಆ ತಮ್ಮೆಲ್ಲರಿಗೂ ಸಹ ನಾನು ಮತ್ತೊಮ್ಮೆ ಇಲಾಖೆ ಪರವಾಗಿ ನಮನಗಳನ್ನ ಸಲ್ಲಿಸ್ತಾ, ದಯಮಾಡಿ ಐದು ನಿಮಿಷ ಒಂದು ಭಾರತ ಸಂವಿಧಾನದ ಪೀಠಿಕೆಯನ್ನು ಓದಿ ನಮ್ಮ ಕಾರ್ಯಕ್ರಮವನ್ನ ಮುಂದುವರಿಸೋಣ.